ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಹೇಳಿದ್ರು. ಇವತ್ತಿನವರಿಗೆ ಒಂದು ರೂಪಾಯಿ ಬಂದಿಲ್ಲ. ಇಲ್ಲಿ ಎಂ ಪಿ ಕೇಳಿ, ಯಾರು ಜೊಲ್ಲೆನಾ ಎಂ ಪಿ? ಇಪ್ಪತ್ತೈದು ಜನ ಗೆದ್ದೋದ್ರು ಇಲ್ಲಿಂದ. ಇಪ್ಪತ್ತೈದು ಜನ ಏನ್ ಬೆಳಗಾವಿನಲ್ಲಿ ಗೆಲ್ಸಿದ್ದೇ ಗೆಲ್ಸಿದ್ದು ಗೆಲ್ಸಿದ್ದೇ ಗೆಲ್ಸಿದ್ದು ಬಿಜೆಪಿ ಅವರಿಗೆ. ಒಂದು ದಿನ ಬಾಯಿ ಬಿಟ್ಟಿದ್ದೀರೇನ್ರಿ? ಹೇಳಿ ನೀವೇ. ಒಂದು ಒಂದು ದಿನ ಬಾಯಿ ಬಿಟ್ಟಿದ್ದೀರಾ? ಅಪ್ಪರ್ ಕೃಷ್ಣ ಬಗ್ಗೆ ಮಾತಾಡಿದ್ದೀರಾ? ಮಹಾದಾಯಿ ಬಗ್ಗೆ ಮಾತಾಡಿದ್ದೀರಾ? ಅಪ್ಪರ್ ಭದ್ರ ಬಗ್ಗೆ ಮಾತಾಡಿದ್ದೀರಾ? ಮೇಕೆದಾಟು ಬಗ್ಗೆ ಮಾತಾಡಿದ್ದೀರಾ? ಯಾಕೆ ನೀವು ಎಂ ಪಿಗಳಾಗಬೇಕು ಹೇಳಿ? ನರೇಂದ್ರ ಮೋದಿ ಅವರು ನಿಂತ್ಕೊಂಡು ಮಾತಾಡ್ಲಿಕ್ಕೆ, ಅಮಿತ್ ಶಾ ಮುಂದೆ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಗಡಗಡ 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 ಅಂತ ನಡುಗ್ತಾರೆ ಇವರು. ಇವ್ರಿಗೆಲ್ಲ ಅದ್ಯಾಕೆ ಹೋಗ್ಬೇಕು ಎಂ ಪಿಗಳಾಗಿ? ಯಾಕೆ ಹೋಗ್ಬೇಕು? ಕರ್ನಾಟಕ ರಾಜ್ಯಕ್ಕೆ ಹಣಕಾಸಿನ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ, ದೊಡ್ಡ ಅನ್ಯಾಯ ಆಗಿದೆ. ನಾವು ಕರ್ನಾಟಕದಿಂದ ಪ್ರತಿ ವರ್ಷ ನಾಲ್ಕು ಲಕ್ಷದ ಈ ವರ್ಷ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಕಲೆಕ್ಟ್ ಮಾಡಿಕೊಡ್ತೀವಿ. Income tax, corporate tax, custom duty, G S T, petrol diesel ಮೇಲೆ ಟ್ಯಾಕ್ಸ್, ಸರ್ಚಾರ್ಜ್, ಸೆಸ್, ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ನಮಗೆ ವಾಪಸ್ ಬರ್ತಕ್ಕಂಥದ್ದು ಬರೀ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ. ನಾವು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಕೊಟ್ಟರೆ ನಾವು ಭಿಕ್ಷೆ ರೀತಿಯಲ್ಲಿ ಐದು ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ತಗೋಬೇಕು. ಇದು ಅನ್ಯಾಯ ಅಲ್ವಾ? ಕರ್ನಾಟಕದ ಏಳು ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ಅನ್ಯಾಯವಲ್ಲ? ಇದ್ರ ಬಗ್ಗೆ ಮಾತಾಡಿದ್ದೀರಾ ಬಿಜೆಪಿ ಎಂ ಪಿಗಳೇ? ಹೇಳಿ ನೋಡೋಣ. ಇವತ್ತಿನವರೆಗೆ ಮಾತಾಡಿಲ್ಲ, ನೀರಾವರಿ ಪ್ರಾಜೆಕ್ಟ್ಗಳ ಬಗ್ಗೆ ಮಾತಾಡಿಲ್ಲ. ಇವ್ರನ್ನೆಲ್ಲ ಯಾಕೆ ಎಂ ಪಿಗಳ ಪದೇ ಪದೇ ಊಟ ಕಳಿಸ್ತೀರಾ? ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಈ ಅನ್ಯಾಯ ಸರಿಪಡಿಸಬೇಕು. ಯಾರು ಕರ್ನಾಟಕದ ಪರವಾಗಿ ಮಾತಾಡ್ತಕ್ಕಂಥವ್ರಿದ್ದಾರೆ, ಕರ್ನಾಟಕಕ್ಕೆ ನ್ಯಾಯ ಕೇಳ್ತಕ್ಕಂಥವ್ರಿದ್ದಾರೆ, ಅಂಥವ್ರನ್ನ ಲೋಕಸಭೆಗೆ ಕಳಿಸಿಕೊಡ್ಬೇಕು. ದಯಮಾಡಿ ಈ ಸಾರಿ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿ ಸೋಲಿಸಿ ಕಾಂಗ್ರೆಸ್ನ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು.